ಹಾಯ್ ಫ್ರೆಂಡ್ಸ್, ನಾನು Rajini. ಅಂದಹಾಗೆ ಸಡನ್ನಾಗಿ ನಮಗೇನಾದರೂ ತಿನ್ನಬೇಕು ಅಂತ ಅನಿಸಿದ್ರೆ ನಾವೇನು ಮಾಡ್ತೀವಿ? ನಾವು ಹೋಗ್ತೀವಿ, ನಮಗೇನು ಇಷ್ಟನೋ ತೊಗೊಂಡು ತಿಂತೀವಿ, ಇಲ್ಲ ಆನ್ಲೈನಲ್ಲಿ ಆರ್ಡ್ರು ಮಾಡ್ಕೊತೀವಿ, ಬರುತ್ತೆ, ತಿಂತೀವಿ. ಆದರೆ ಪ್ರಾಣಿಗಳು ಅಂತ ಬಂದಾಗ ಈ ರೀತಿ ಆಗಲ್ಲ. ಯಾರಾದರೂ ಅದಕ್ಕೆ ತಂದು ಕೊಟ್ಟರೆ ತಿಂತದೆ, ಇಲ್ಲ ಅಂತಂದರೆ ರೋಡಲ್ಲಿ ಹಿಂಗೆ ಪಾಸ್ ಆಗ್ತಾ ಇರಬೇಕಾದ್ರೆ ತಿಪ್ಪೆಗುಂಡಿಲೋ ಅಲ್ಲೋ ಇಲ್ಲೋ ಏನಾದರೂ ಕಾಣಿಸಿದ್ರೆ ಇದು ತಿನ್ಬೋದು ಅಂತ ಅದಕ್ಕೆ ಅನ್ಸಿದ್ರೆ ಅದು ತಿನ್ಕೊಂಡು ಹೋಗ್ತಾ ಇರುತ್ತೆ. ಇದು ಪ್ರಾಣಿಗಳ ಜೀವನ. ಹೇಗಿರಬೇಕಾದ್ರೆ ಬೆಂಗಳೂರಿನ ಆರ್ ಆರ್ ನಗರದಲ್ಲಿರೋ Stony Brook restaurant D boss ಸಫಾರಿಲಿ ಸ್ವಲ್ಪ ಸಮಯನ ಮಾಡಿಕೊಂಡು ಒಂದು ಸಾವಿರ ಚಪಾತಿನ ಹಸುಗಳಿಗೆ ಡೊನೇಟ್ ಮಾಡೋಣ ಅಂತ ಹೇಳಿ ಅವರ ರೆಸ್ಟೋರೆಂಟಲ್ಲಿ ಇವರೆಲ್ಲರೂ ಸೇರಿಕೊಂಡು ಕುಕ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಐನೂರು ಚಪಾತಿಗಳು ರೆಡಿ ಆಗ್ತಾ ಇದೆ. ನಾನು ಕೂಡ ಅದನ್ನು ಶೂಟ್ ಮಾಡ್ತಾ ಇದ್ದೀನಿ. ಸೊ ಒನ್ಸ್ ಇದೆಲ್ಲ ಪ್ರಿಪೇರ್ ಆದ ತಕ್ಷಣ ಬಿಸಿ ಬಿಸಿ ಚಪಾತಿನ ಹಸುಗಳಿಗೆ ತಿನ್ನಿಸೋದು. ಈ ಕೆಲಸ ಯಾರಿಗೆ ಖುಷಿ ಕೊಡುತ್ತೋ ಯಾರಿಗೆ ಉರಿ ಕೊಡುತ್ತೋ ನನಗೆ ಗೊತ್ತಿಲ್ಲ, ಬಟ್ ಪರ್ಸ್ನಲಿ ನನಗಂತೂ ಸಖತ್ತು ಖುಷಿ ಕೊಡುತ್ತೆ. ಹೌದು, ಒಂದು ಸಾವಿರ ಚಪಾತಿ ಮಾಡಬೇಕು ಅಂತ ಅಂದರೆ ಕಷ್ಟವಾದಂತಹ ಕೆಲಸ ಮತ್ತು ತುಂಬ ಸಮಯ ತಗೊಳ್ಳುತ್ತೆ. ಆದರೂ ಕೂಡ ಇವರೆಲ್ಲರೂ ಸೇರಿಕೊಂಡು ಇಷ್ಟಪಟ್ಟು ಎರಡು ಗಂಟೆಲೇ ಮಾಡಿ ಮುಗಿಸಿದ್ರು. ಅದ್ರ ಮೇಲೆ ನನಗೆ ಖುಷಿನೂ ಇದೆ, ಹೆಮ್ಮೆನೂ ಇದೆ. ಅದನ್ನು ನಾನು ಅಪ್ರಿಷಿಯೇಟು ಮಾಡ್ತೀನಿ. ಸೊ Stony Brook ಅವ್ರಿಗೆ ನನ್ನ ಪರವಾಗಿ ಧನ್ಯವಾದಗಳು. ಈಗ ಬರ್ತೀನಿ ಆಯಿತಾ. ಇದನ್ನು ನೋಡಿದಂತಹ ಒಂದಷ್ಟು ಜನಗಳಿಗೆ ಅವರ ಮೈಂಡಲ್ಲಿ, ಅವರ ಹಾರ್ಟಲ್ಲಿ ಏನು ಹೇಳೋದು, ವಿಶೇಷವಾದಂತಹ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ಕೋಪ ಮತ್ತು ಏನೇನೋ ಉತ್ಪತ್ತಿ ಎಲ್ಲ ಆಗುತ್ತೆ. ಉತ್ಪತ್ತಿ ಆದಮೇಲೆ ಕಮೆಂಟ್ ಬಾಕ್ಸಲ್ಲಿ ಏನೇನೋ ಕಮೆಂಟ್ ಮಾಡ್ತಾರೆ. ನನಗೊಂದು ಅರ್ಥ ಆಗಲ್ಲ. ನಾನು ಕೃಷಿ ಬಗ್ಗೆ ಮಾಡಾಕಿದ್ದೀನಿ, ಡಿವೋಷನಲ್ ಬಗ್ಗೆ ಹಾಕ್ತಿರ್ತೀನಿ, ಆಮೇಲೆ ಹೆಲ್ತ್ ಬಗ್ಗೆನೂ ಹಾಕ್ತಾಯಿರ್ತೀನಿ. ಆದರೆ ಅದು ಎಲ್ಲವನ್ನೂ ಬಿಟ್ಬಿಡ್ತಾರೆ ಆಯಿತಾ. ಬಿಟ್ಬಿಟ್ಟು ಈ ದರ್ಶನ್ ಅವರು, ಅವ್ರ ಸ್ನೇಹಿತರು ಅಥವಾ ಅವ್ರ ಫ್ಯಾನ್ಸು ಈ ಥರ ಏನಾದರೂ ವಿಡಿಯೋಗಳು ಹಾಕಿದಾಗ ಕೆಲವೊಂದೊಂದು ವಿಚಾರಕ್ಕೆ ಕಿಂಡಲ್ ಮಾಡೋಕ್ಕೆ, ಕಮೆಂಟ್ ಮಾಡೋಕ್ಕೆ ಬರ್ತಾರೆ. ಇವರು ಒಂದು ಸಾವಿರ ಚಪಾತಿ ಮಾಡಿಬಿಟ್ಟು ಹಂಚ್ತಾ ಇದ್ದಾರೆ. ನೀವು ಹತ್ತು ಸಾವಿರ ಅಲ್ಲ, ಒಂದು ಲಕ್ಷನೇ ಹಂಚಿ, ಯಾರು ಬೇಡ ಅಂದವರು? ಆ ವಿಡಿಯೋಸ್ಗಳನ್ನ ನನಗೂ ಕಳಿಸ್ಕೊಡಿ, ಇದಕ್ಕಿಂತಲೂ ನೂರು ಪಟ್ಟು ಜಾಸ್ತಿ ಪ್ರೀತಿಯಿಂದ ಸ್ಟೋರಿ ಮಾಡಿ ಹಾಕ್ತೀನಿ. ಅದೆಲ್ಲ ಆಗಲ್ಲ ಅಲ್ವಾ? ಯಾವುದೋ ಮೂಲೆಯಲ್ಲಿ ಕುತ್ಕೋಬೇಕು, ಕೆಟ್ಟದಾಗಿ ಬಾಯಿಗೆ ಬಂದಂಗೆ ಕಮೆಂಟ್ ಮಾಡಬೇಕು. ಅದರಲ್ಲೇ ನಿಮಗಿರೋದು ನೆಮ್ಮದಿ, ಅದರಲ್ಲೇ ನಿಮಗಿರೋದು ಸುಖ. ಅದೇ ನಿಮ್ಮ ಜೀವನ ಆದರೆ ಅದನ್ನೇ ಮಾಡ್ತಾಯಿರಿ. ನೀವೇನೋ ಬಾಯಿಗೆ ಬಂದಂಗೆ ಅಂತೀರಾ ಅಂತ ನಾನು ಮಾಡೋ ಕೆಲಸ ನಿಲ್ಲಿಸಲ್ಲ. ನನಗೇನು ಅನಿಸುತ್ತೋ ಅದೇ ಕೆಲಸ ಮಾಡೋದು. ನೀವು ನೋಡ್ತಾ ಇದ್ದೀರಾ, ಎಂಟು ವರ್ಷದಿಂದನೂ ಬಾಯಿಗೆ ಬಂದಂಗೆ ಬೈತಾನೆ ಇರ್ತೀರ, ಕಮೆಂಟ್ ಮಾಡ್ತಾನೆ ಇರ್ತೀರ. ಆದರೂ ನನ್ನ ಪಾಡಿಗೆ ನನ್ನ ಕೆಲಸ ಮಾಡ್ಕೊಂಡೇ ಹೋಗ್ತಿದ್ದೀನಲ್ವ, ಯಾವತ್ತೂ ನಿಂತಿಲ್ಲ ಅಲ್ವ. ನಾನು ಸ್ಟೋರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಎಂಟು ವರ್ಷದ ಮೇಲಾಯಿತು ಆಯಿತಾ. ನೀವು ಅವತ್ತಿಂದ ಇವತ್ತುವರೆಗೂ ನನ್ನ ಚಾನಲ್ ಓಪನ್ ಮಾಡಿದ್ರೆ ಬರೀ ಸೇವೆಗಳ ವೀಡಿಯೋಗಳೇ ಸಿಗುತ್ತೆ. ಅದು ಫ್ಯಾನ್ಸ್ಗಳು ಮಾಡಿರುವಂಥ ವೀಡಿಯೋಗಳು. ಯಾಕೆ ಅಂದರೆ ಅದರಲ್ಲೊಂದು ಖುಷಿ ಇದೆ, ಅದೊಂದರಲ್ಲಿ ಒಂದು ನೆಮ್ಮದಿ ಇದೆ, ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಇದೆ. ಅಷ್ಟು ಸಾಕು ನನಗೆ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.